ಎಂತ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಶಾಸಕ ಕೆಲಸ ಮಾಡ್ತಾ ಇದ್ದಾರೆ ಪಾಪ ಭ್ರಷ್ಟಾಚಾರಿ ಆತ ಹೇಳ್ತಾರಂತೆ ನಮ್ಮ ಕಾರ್ಯಕರ್ತರು ಬಂದು ನನಗೆ ವೇದಿಕೆ ಮೇಲೆ ಹೇಳ್ತಾ ಇದ್ರು ನೋಡೋಣ ಜನತಾದಳ ಪಕ್ಷದಿಂದ ಬೆಳೆದು ಅವರ ಹೆಂಡತಿ ಇಲ್ಲೇ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು ಅಂಥವರು ಅಧ್ಯಕ್ಷರು ಆಗಿದ್ರು ಎಲ್ಲ ಅಧಿಕಾರವನ್ನು ಅನುಭವಿಸಿ ಜನತಾದಳ ಪಕ್ಷವನ್ನು ಒಂದು ರಾಜಕೀಯ ವೇದಿಕೆಯಾಗಿ ಬಳಸ್ಕೊಂಡು ಇವತ್ತು ಜನತಾದಳ ಪಕ್ಷ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾರಂತೆ ಪಾಪ ಇಲ್ಲಿರ್ತಕ್ಕಂಥ ಶಾಸಕರು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮಿತ್ರರು ಬಂದು ನನಗೆ ವೇದಿಕೆಯಲ್ಲಿ ಹಂಚ್ಕೊಳ್ತಾ ಇದ್ರು ಇಲ್ಲಿರ್ತಕ್ಕಂಥ ಶಾಸಕರೇ ಏನು ಹೆಸರನ್ನ ತಗೊಂಡಿದ್ದೀರಿ ನೀವು ಹೌದಪ್ಪ ಡೈರಿ ಅಧ್ಯಕ್ಷರಾಗಿದ್ದೀರಲ್ವಾ ಡೈರಿನಲ್ಲಿ ಪೋಸ್ಟಿಂಗ್ಗಳು ಕೊಡೋದಕ್ಕೆ ಎಷ್ಟೆಷ್ಟು ಲಂಚ ತಗೊಂಡಿದ್ದೀರಿ ಎಷ್ಟೆಷ್ಟಕ್ಕೆ ಮಾರಾಟ ಮಾಡ್ಕೊಂಡಿದ್ದೀರಪ್ಪ ಒಂದ ಎರಡ ಎಷ್ಟು ಕೇಸ್ಗಳು ಹೈಕೋರ್ಟ್ನಲ್ಲಿ ಅವ್ರ ಮೇಲೆ ಎಂಕ್ವೈರಿ ಆಗಬೇಕು ಅಂತಕ್ಕಂಥದ್ದು ಅದು ಎಂಥದ್ದು ಭೂ ಹಗರಣ ಲ್ಯಾಂಡ್ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು ಕಣ್ಮುಂದೆ ಇದೆ ಇವತ್ತು ಇವೆಲ್ಲ ಹಗರಣಗಳನ್ನ ಮುಂದಿಟ್ಕೊಂಡು ಇವತ್ತು ಜನತಾದಳ ಪಕ್ಷದಿಂದಾನೇ ತಿಂದು ಉಂಡು ಬೆಳೆದು ಅಧಿಕಾರ ಅನುಭವಿಸಿ ಇವತ್ತು ಜನತಾದಳ ಪಕ್ಷದ ಬಗ್ಗೆನೆ ಪಾಪ ನೀವು ಮಾತನಾಡ್ತೀರಿ ಕೈ ಜೋಡಿಸಿ ಮನವಿ ಮಾಡ್ತೇನೆ ಗೌರವಸ್ತ್ರ ಆಯ್ಕೆ ಮಾಡಿ ಯಾರು ನಿಜಕ್ಕೂ ತಾಲೂಕಿನ ಜನತೆಯ ಸಮಸ್ಯೆಯನ್ನು ಅರ್ತಿದ್ದಾರೆ ಆ ತಾಲೂಕಿನ ಸಮಸ್ಯೆಯನ್ನು ಅರ್ತು ಅವ್ರಿಗೆ ನಿಜಕ್ಕೂ ಕೂಡ ಯಾರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಮುಂದೆ ಬಂದಿದ್ದಾರೆ ದಯವಿಟ್ಟು ಅಂಥವ್ರ ಕೈ ಹಿಡೀರಿ ಇಂಥ ಶಾಸಕರುಗಳು ಹೆಚ್ಚಾಗಿದ್ದಕ್ಕೆ ಇವತ್ತು ರಾಜ್ಯದ ಜನತೆ ಅನುಭವಿಸ್ತಾ ಇರೋದು ಇವತ್ತು ರಾಜ್ಯ ಸರ್ಕಾರ ಈ ರಾಜ್ಯ ಸರ್ಕಾರಕ್ಕೆ ಇವತ್ತು ಅಭಿವೃದ್ಧಿ ಬಗ್ಗೆ ಚಿಂತೆ ಇಲ್ಲ ಅವ್ರು ಕೊಟ್ಟಿರ್ತಕ್ಕಂಥ ಸುಳ್ಳು ಭರವಸೆಯ ಗ್ಯಾರಂಟಿಗಳು ಇಲ್ಲಿವರೆಗೂ ಸಮರ್ಪಕವಾಗಿ ಜನಗಳಿಗೆ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗಿರ್ತಕ್ಕಂಥದ್ದು ಒಂದೇ ಚಿಂತೆ ಮಾತ ಡೆಲ್ಲಿಗೆ ಹೋಗಿ ನನ್ನ ಕುರ್ಚಿ ಉಳಿಸ್ಕೋಬೇಕು ಒಬ್ಬ ಮುಖ್ಯಮಂತ್ರಿ ಕುರ್ಚಿ ಬಿಗಿ ಇನ್ನೊಬ್ಬ ಉಪ ಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಕುರ್ಚಿಗಾರಬೇಕು ಮತ್ತೊಬ್ಬ ಕಾಂಗ್ರೆಸ್ನ ಅಧ್ಯಕ್ಷನ ಕುರ್ಚಿ ಖಾಲಿಯಾಗೋಯ್ತದೆ ನಾನು ಅಧ್ಯಕ್ಷನ ಕುರ್ಚಿಲಿ ಕುತ್ಕೋಬೇಕು ಅಂತ ಪ್ರತಿನಿತ್ಯ ಆಲೋಚನೆ ಮಾಡ್ತಾ ಇದ್ದಾರೆ ಅಲ್ಲರಿ ಕಾಂಗ್ರೆಸ್ನವರಿಗೆ ನಾಚಿಕೆ ಮಾನ ಮರ್ಯಾದೆ ಅಂತಕ್ಕಂಥದಕ್ಕೆ ಅರ್ಥ ಗೊತ್ತಿದ್ರೆ ಎಷ್ಟ ನೂರ ಶಾಸಕರನ್ನ ಇಟ್ಕೊಂಡು ಇವತ್ತು ನಾಲ್ಕೂವರೆ ಲಕ್ಷ ಕೋಟಿ ನಮ್ಮ ರಾಜ್ಯದ ಸಂಪತ್ ನಾಡಿನ ಬಜೆಟ್ನ ಸಮರ್ಪಕವಾಗಿ ನಮ್ಮ ನಾಡಿನ ರೈತರು ದೀರದಲಿತರು ಶೋಷಿತರು ನೊಂದಿರತಕ್ಕಂಥ ವರ್ಗ ಹೆಣ್ಮಕ್ಳು ಯುವಕರ ಪರವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ನ ಈ ರಾಜ್ಯದ ಜನತೆ ಹೆಂಗೋ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಟ್ಟು ಬಂದು ಅಧಿಕಾರ ಅನುಭವಿಸ್ತಾ ಇದ್ದೀರಿ ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನವೋ ಶಾಸಕರನ್ನು ಹೊಂದಿದ್ದೀರಪ್ಪ ಪ್ರತಿನಿತ್ಯ ನಿಮ್ಗೇನು ಚಿಂತೆ ಕುರ್ಚಿ ಚಿಂತೆ ಇನ್ನೊಂದೀಗ ನಮ್ಮ ಬಿಹಾರನ ಚುನಾವಣೆ ನಡೀತಾ ಇದೆ ಇಷ್ಟು ದಿನ ಇಲ್ಲಿ ರಾಜ ವೆಂಕಟಪ್ಪ ಅವರು ಕೂತವ್ರೆ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಆ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ದೋಚಿಸಿದ್ರು ಬಹುಶಃ ವಿಧಾನ ಮಂಡಳದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಪ್ಪ ನೂರ ಎಂಬತ್ತೇಳು ಕೋಟಿ ಎಲ್ಲ ನಾವು ದೋಚಿರೋದು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತಕ್ಕಂಥ ಒಪ್ಕೊಂಡಿರ್ತಕ್ಕಂಥ ಪ್ರಕರಣ ಯಾವುದಾದ್ರೂ ನಮ್ಮ ಭಾರತ ದೇಶದಲ್ಲಿ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವನಿಗೆ ಆ ಗೌರವ ಸಲ್ಲಬೇಕು ಕಣಪ್ಪ ನೂರು ಎಂಬತ್ತೇಳು ಕೋಟಿ ಅಲ್ವಂತೆ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತೆ ಲೂಟಿ ಮಾಡಿರೋದು ಆ ಲೂಟಿ ಮಾಡಿ ದುಡ್ಡೆಲ್ಲೋಯ್ತು ತೆಲಂಗಾಣ ರಾಜ್ಯ ಚುನಾವಣೆ ನಡ್ಸಕ್ ತಗೊಂಡ್ರಿ ಮತ್ತೆ ಅದೆಂತದ ಬಳ್ಳಾರಿ ಚುನಾವಣೆ ನಡ್ಸಕ್ಕೆ ರಾಯಚೂರು ಚುನಾವಣೆ ನಡ್ಸಕ್ ಸಾಗಸ್ಕಂಡ್ರಿ ಈಗ ಡೆಲ್ಲಿಗೆ ಹೋಗಿ ಕುತ್ಕೋತಾ ಇರೋದು ಒಂದು ಕುರ್ಚಿ ಭದ್ರ ಪಡಿಸ್ಕೋಬೇಕು ಇನ್ನೊಂದು ಕಡೆ ಬಿಆರ್ ಚುನಾವಣೆ ನಡೀತಾ ಇದೆ ಬಿಆರ್ ಚುನಾವಣೆ ದುಡ್ಡು ಕಳಿಸ್ಬೇಕಲ್ಲ ಕಂತಕಂತು ದುಡ್ಡು ಎಲ್ಲ ನಮ್ಮ ರಾಜ್ಯದ ಕನ್ನಡಿಗರ ಮೇಲೆ ತೆರಿಗೆ ಮೂಲಕ ಇವತ್ತೇನು ಪ್ರತಿನಿತ್ಯ ತೆರಿಗೆ ಹಾಕಿ ವಸೂಲಿ ಮಾಡ್ತಾ ಇದ್ದೀರಿ ದುಡ್ಡನ್ನ ಈ ದುಡ್ಡನ್ನ ಇವತ್ತು ಪಾಪ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು ನಡೆಸ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಇದು ನೀವು ಕೂತ್ಕೊಂಡು ಪ್ಲಾನ್ ಮಾಡ್ಕೊಂಡು ಕೂತಿದ್ದೀರಿ